Hello friends, once again welcome to SMG ಅಪ್ಡೇಟ್ಸ್ಗೆ. Friends, ಇವತ್ತು ನಾನ್ HK ಹಾಲ್ ಟಿಕೆಟ್ದು ತುಂಬ ಡೌನ್ಲೋಡ್ ಮಾಡ್ಕೊಳ್ಳೋಕ್ಕೆ ತುಂಬ ಪ್ರಾಬ್ಲಮ್ ಆಗ್ತಿದೆ. ಆಲ್ರೆಡಿ ನಾನು ಒಂದು ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ದೆ. ಸೊ ಆದ್ರೂ ಇನ್ನೂ ಪ್ರಾಬ್ಲಮ್ ಆಗ್ತಿದೆ. ತುಂಬ ಜನ ಕಮೆಂಟ್ ಮಾಡ್ತಿದ್ರಿ, ಅದಕ್ಕೆಲ್ಲ ನನಗೆ ರಿಪ್ಲೈ ಮಾಡೋಕ್ಕಾಗ್ತಿಲ್ಲ. ಯಾಕಂದರೆ ತುಂಬ ಜನ ಮಾಡೋದ್ರಿಂದ ಸ್ವಲ್ಪ ಜನಕ್ಕೆ ಆದಷ್ಟು ರಿಪ್ಲೈ ಮಾಡಿದ್ದೆ. ಸೊ ಇನ್ನೊಂದು ವಿಡಿಯೋ ಮಾಡೋಣ ಅಂತೇಳಿ ಇನ್ನೊಂದು ವಿಡಿಯೋ ಇವಾಗ ಮಾಡ್ತಿದ್ದೀನಿ ನೋಡಿ. ಪ್ರಾಬ್ಲಮ್ ಏನಂದರೆ ಒಂದು ಕಡ್ಡಾಯ ಕನ್ನಡದ ಪ್ರಾಬ್ಲಮ್ ಆಗ್ತಿದೆ. ಯಾಕಂದರೆ ಆಲ್ರೆಡಿ ಅವರು ಪಾಸ್ ಆಗಿದ್ದೀವಿ ಮತ್ತು ನಾವು first language, second language yes ಅಂತ ಕೊಟ್ಟಿದ್ದೀವಿ. ಆದ್ರೂ ಏನು ಬರ್ತಿದೆ ನಮಗೆ, ನೀವು ಈ ಕನ್ನಡ ಕಡ್ಡಾಯದಿಂದ ವಿನಾಯಿತಿ ಇಲ್ಲ ಮತ್ತು ನೀವು ಪಾಸ್ ಆಗಿಲ್ಲ ಅಂತ ಬರ್ತಿದೆ. ಇದು ಒಂದು ಪ್ರಾಬ್ಲಮ್ ಆಗ್ತಿದೆ. ಮತ್ತು QR code ಬರ್ತಿಲ್ಲ, ಹಾಲ್ ಟಿಕೆಟಲ್ಲಿ QR ಕೋಡ್ನು ಬರ್ತಿಲ್ಲ, ಶೋ ಆಗ್ತಿಲ್ಲ. ಮತ್ತು ಇನ್ನೊಬ್ಬರಿಗೆ ಏನಂದರೆ ಫೋಟೋ ಬರ್ತಿಲ್ಲ. ಮತ್ತು ಇನ್ನೊಂದು ಸ್ವಲ್ಪ ಜನಕ್ಕೆ ಏನಾಗ್ತಿದೆ ಅಂದರೆ ಎನ್ರೋಲ್ಮೆಂಟ್ ID ಮತ್ತು ಅಪ್ಲಿಕೆಂಟ್ ನೇಮು ಡಸಂಟ್ ಮ್ಯಾಚ್ ಅಂತ ಬರ್ತಿದೆ. ಸೊ ಈ ಥರ ಪ್ರಾಬ್ಲಮ್ ಆಗ್ತಿದೆ. ಇನ್ನೂ ಸ್ವಲ್ಪ ಜನಕ್ಕೆ ಏನಾಗ್ತಿದೆ, ಇದು ಕ್ಯಾಪ್ಚ ಇದೆಯಲ್ಲ, ಇದನ್ನು ಶೋ ಆಗ್ತಿಲ್ಲ. ಓಕೆನಾ? ಇದಕ್ಕೆ ಮೇನ್ ಪ್ರಾಬ್ಲಮ್ ಏನಂದರೆ ತುಂಬ ಜನ ಇದಕ್ಕೆ ಒಟ್ಟಿಗೆ ಲಾಗಿನ್ ಆಗಿರೋದ್ರಿಂದ, ಓಪನ್ ಮಾಡಿರೋದ್ರಿಂದ, ಈ ವೆಬ್ಸೈಟ್ನ ಒಟ್ಟಿಗೆ ಓಪನ್ ಮಾಡಿದ್ದೀರಲ್ಲ, ಸೊ ಅದೇ ಮೇನ್ ಪ್ರಾಬ್ಲಮ್ ಆಗಿರೋದು. ನೀವೇನು ಮಾಡ್ಬೇಕಂದ್ರೆ ಇವಾಗ ಕಡ್ಡಾಯ ಕನ್ನಡದ ಫಸ್ಟ್ ನೋಡಿ, ತುಂಬ ಜನಕ್ಕೆ ಪ್ರಾಬ್ಲಮ್ ಇದೆ ನೋಡಿ. ಇವಾಗ ಕಡ್ಡಾಯ ಕನ್ನಡದ ಆಗ್ತಿರೋದು. ಓಕೆನಾ? ನೀವು ಆಲ್ರೆಡಿ ಪಾಸ್ ಆಗಿದ್ದರೆ, ನೀವು ಜೆನ್ಯೂನ್ಲಿ ಕಡ್ಡಾಯ ಕನ್ನಡ ಪಾಸ್ ಆಗಿದ್ದರೆ ಮತ್ತು ನಿಮ್ಮ ಕಡೆ ಸರ್ಟಿಫಿಕೇಟ್ ಇದ್ದರೆ, ನೀವು ಅಲ್ಲಿ ಅಪ್ಲಿಕೇಶನ್ ಹಾಕುವಾಗ ಎಸ್ ಅಂತ ಕೊಟ್ಟಿದ್ದರೆ ನಿಮ್ಮದು ಹಾಲ್ ಟಿಕೆಟ್ ಡೌನ್ಲೋಡ್ ಆಗುತ್ತೆ. ಇದು ತುಂಬ ಜನ ಒಟ್ಟಿಗೆ ಓಪನ್ ಮಾಡಿರೋದ್ರಿಂದ ಓಪನ್ ಆಗ್ತಿಲ್ಲ. ಸೊ ಪ್ರಾಬ್ಲಮ್ ಆಗ್ತಿರೋ, ಸರ್ವರ್ ಡೌನ್ ಥರ ಆಗ್ತಿರೋದು. ನೀವೇನು ಮಾಡಿ, ಈವ್ನಿಂಗ್ ಅಥವಾ ನೈಟು ಇನ್ನೊಂದು ಸಲ ಓಪನ್ ಮಾಡಿ ಟ್ರೈ ಮಾಡಿ, ಡೌನ್ಲೋಡ್ ಆಗುತ್ತೆ. ಅಥವಾ ನಾಳೆ ಟ್ರೈ ಮಾಡಿ, ಇನ್ನೂ ಟೈಮ್ ಇದೆ, ಹಾಲ್ ಟಿಕೆಟ್ ಡೌನ್ಲೋಡ್ ಆಗುತ್ತೆ. ಪ್ರಾಬ್ಲಮ್ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಇದು ಕಡ್ಡಾಯ ಕನ್ನಡ ನೋಡಿ. ಮತ್ತು ಕೆಲವೊಂದು ಜನ ಕಡ್ಡಾಯ ಕನ್ನಡ ಎಕ್ಸಾಮ್ ಬಂದಿದ್ರೂ ಬರೆದಿರಲ್ಲ, ಅವ್ರದ್ದು ಓಪನ್ ಆಗ್ತಿಲ್ಲ. ಇವಾಗಲೇ ಕ್ಲಿಯರಾಗಿ ಹೇಳ್ತೀನಿ ನೋಡಿ, ನೀವು ಟ್ರೈ ಮಾಡೋಕ್ಕೆ ಹೋಗಬೇಡಿ, ಡೌನ್ಲೋಡ್ ಆಗಲ್ಲ ನಿಮ್ಮದು. ಯಾರು ಎಸ್ ಅಂತ ಕೊಟ್ಟಿದ್ದೀರಿ ಮತ್ತು ನಿಮ್ಮದು ಆಲ್ರೆಡಿ ಪಾಸ್ ಆಗಿದ್ದೀರಾ, ನಿಮ್ಮದು ಹಾಲ್ ಟಿಕೆಟ್ ಬಂದೇ ಬರುತ್ತೆ. ಇದಕ್ಕೆ ಇಷ್ಟು ಆದ್ರೂ ನಿಮ್ಮದು ಡೌನ್ಲೋಡ್ ಆಗಲಿಲ್ಲ ಅಂದರೆ ಒಂದು ಸಲ KEAದವ್ರಿಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ಅವರು ಸೊಲ್ಯೂಷನ್ ಕೊಟ್ಟೇ ಕೊಡ್ತಾರೆ. ಮತ್ತು ಅವರೇ ನಾಳೆ ನಾಡಿದ್ದು ಅಪ್ಡೇಟ್ ಮಾಡ್ತಾರೆ. ಇಷ್ಟಾದರೂ ಪ್ರಾಬ್ಲಮ್ ಆದರೆ. ಇನ್ನೊಂದು ನೋಡಿ, ಮೇನ್ ಆಗಿರೋದಂದರೆ QR code. ಹಾಲ್ ಟಿಕೆಟಲ್ಲಿ QR code compulsory. ಯಾಕಂದರೆ ನೀವು ಎಂಟ್ರ್ ಆಗ್ತಿರಲ್ಲ ಎಕ್ಸಾಮ್ ಹಾಲಲ್ಲಿ, ಆ ಎಂಟ್ರ್ ಆಗಲ್ಲಿ ಔಟ್ಸೈಡಲ್ಲಿ ನಿಮ್ಮದು QR ಕೋಡ್ನ ಸ್ಕ್ಯಾನ್ ಮಾಡ್ತಾರೆ. ಸ್ಕ್ಯಾನ್ ಮಾಡಿದ್ರೆ ನಿಮ್ಮ ಡೀಟೇಲ್ಸ್ ಬರುತ್ತೆ, ನಿಮ್ಮ ನೇಮ್ ಏನಿದೆ ಅಂತೇಳಿ. ಅವ್ರ ಕಡೆ ಆಲ್ರೆಡಿ ಒಂದು ಜೆರಾಕ್ಸ್ ಇರುತ್ತೆ, ಅಲ್ಲಿ ಫೋಟೋ ಮತ್ತು ನಿಮ್ಮ ನೇಮ್ ಎಲ್ಲ ಇರುತ್ತೆ. ಸೊ ಮತ್ತು ಇದು ನಿಮ್ಮ ಹಾಲ್ ಟಿಕೆಟಲ್ಲಿ ಏನು QR code ಇರುತ್ತಲ್ಲ, ಅದನ್ನು ಸ್ಕ್ಯಾನ್ ಮಾಡಿದ್ರೆ ಅದು ಕರೆಕ್ಟಾಗಿ ಮ್ಯಾಚ್ ಮಾಡ್ತಾರೆ ಅವರು. ಅಲ್ಲಿ ನಿಮ್ಮ ನೇಮು ಮತ್ತು ಫೋಟೋನ ಮ್ಯಾಚ್ ಮಾಡ್ತಾರೆ. ಸೊ QR code ಏನಿದೆಯಲ್ಲ, ಇದು ಕಂಪಲ್ಸರಿ ಇರಲೇಬೇಕು. ಇದು ಕೆಲವೊಂದು ಜನಕ್ಕೆ ಯಾಕೆ ಓಪನ್ ಆಗ್ತಿಲ್ಲ ಅಂದರೆ ತುಂಬ ಜನ ಇದನ್ನು ಓಪನ್ ಮಾಡಿರೋದ್ರಿಂದ ಆಗ್ತಿಲ್ಲ.
ವಿತೌಟ್ QR code ಬರ್ತಿದೆ. ಸೊ ನೀವೇನು ಮಾಡಿ, ಮತ್ತೆ ಟ್ರೈ ಮಾಡಿ, 3-4 ಟೈಮ್ಸ್ ಟ್ರೈ ಮಾಡಿ ಮತ್ತೆ ಡೌನ್ಲೋಡ್ ಮಾಡ್ಕೊಳ್ಳಿ, ಓಪನ್ ಆಗೇ ಆಗುತ್ತೆ. QR ಕೋಡೂ ಬರುತ್ತೆ, ಫೋಟೋನೂ ಬರುತ್ತೆ. ಮತ್ತು ಕೆಲವೊಂದು ಜನಕ್ಕೆ ಫೋಟೋ ಬರ್ತಿಲ್ಲ. ಫೋಟೋ ಬರಲಿಲ್ಲ ಅಂದರೆ ನಡೀತಾ ಅಂತ ಕೇಳ್ತೀರಿ, ನಡೆಯಲ್ಲ. ಯಾಕಂದರೆ ಅವ್ರ ಕಡೆ ಆಲ್ರೆಡಿ ನಿಮ್ಮದೊಂದು ಫೋಟೋ ಇರುತ್ತೆ. ಯಾಕಂದ್ರೆ ನೀವು ಸಬ್ಮಿಟ್ ಮಾಡಿದಾಗ, ಅಪ್ಲಿಕೇಶನ್ ಸಬ್ಮಿಟ್ ಮಾಡಿದಾಗ ಅಲ್ಲಿ ಏನು ಫೋಟೋ ಹಾಕಿರ್ತೀರಲ್ಲ ಆ ಫೋಟೋ ಇರುತ್ತೆ. ಈ ಹಾಲ್ ಟಿಕೆಟಲ್ಲಿ ಫೋಟೋನ ಮ್ಯಾಚ್ ಮಾಡಿ ನೋಡ್ತಾರೆ, ಸೇಮ್ ಇದೆಯಾ ಇಲ್ಲ ಅಂತೇಳಿ. ಸೊ ನಿಮ್ಮ ಹಾಲ್ ಟಿಕೆಟಲ್ಲಿ ಫೋಟೋ ಇರಲೇಬೇಕು, ಓಕೆನಾ? ಅದಕ್ಕೆ ನೀವೇನು ಮಾಡಿ, 3-4 ಟೈಮ್ಸ್ನ ಟ್ರೈ ಮಾಡಿ, ಏನಾಗಲ್ಲ. ಆಮೇಲೆ ನೈಟ್ ಟ್ರೈ ಮಾಡ್ಕೊಳ್ಳಿ, ಕಡಿಮೆ ಜನ ಆಗ್ತಾರೆ. ಇವಾಗ ಒಟ್ಟಿಗೆ ಓಪನ್ ಮಾಡೋಣ, ಸಡನ್ನಾಗಿ ಎಲ್ಲರೂ ಏನು ಮಾಡಿದ್ದಾರೆ, ವೆಬ್ಸೈಟ್ನ ಓಪನ್ ಮಾಡಿದ್ದಾರೆ, ಆ ಲಿಂಕ್ನ ಓಪನ್ ಮಾಡಿದ್ದಾರೆ. ಸೊ ಅದಕ್ಕೆ ಪ್ರಾಬ್ಲಮ್ ಆಗ್ತಿರೋದು. ಇದು ನೋಡಿ, ಕ್ಯಾಪ್ಚ್ನೂ ಓಪನ್ ಆಗ್ತಿಲ್ಲ. ಮತ್ತೆ ಒಂದು 2-3 ಸಲ ಟ್ರೈ ಮಾಡಿ, ಇದು ಬಂದೇ ಬರುತ್ತೆ. ಇದೇನು ಮೇಜರ್ ಇಶ್ಯೂ ಅಲ್ಲ, ಇವೇನು ಮೇಜರ್ ಇಶ್ಯೂ ಅಲ್ಲ. ಕಡ್ಡಾಯ ಕನ್ನಡ ಸ್ವಲ್ಪ ಇಶ್ಯೂ ಆಗುತ್ತೆ. ಸ್ವಲ್ಪ ಜನ ಜೆನ್ಯೂನ್ಲಿನೂ ಎಸ್ ಅಂತ ಕೊಟ್ಟು ಮತ್ತು ಅವ್ರು ಪಾಸ್ ಆಗಿದ್ದರೆ ಬರಲಿಲ್ಲ ಅಂದರೆ ನೀವು KEAದವರಿಗೆ ಕಾಂಟ್ಯಾಕ್ಟ್ ಮಾಡಿ. ನೀವು ಇವತ್ತೊಂದಿನ ವೇಟ್ ಮಾಡಿ, ನಾಳೆ ವೇಟ್ ಮಾಡಿ. ಸೊ ನಾಳೆವರೆಗೂ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ, ಓಕೆನಾ? ಮತ್ತು ನೋಡಿ, ಅಪ್ಲಿಕೆಂಟ್ ನೇಮು ಮತ್ತು ಎನ್ರೋಲ್ಮೆಂಟ್ ID doesn't match ಅಂತ ಸ್ವಲ್ಪ ಜನಕ್ಕೆ ಬರ್ತಿದೆ. ಇದೊಂದು ಪ್ರಾಬ್ಲಮ್ ಆಗ್ತಿದೆ ನೋಡಿ. ಇದು ಮೇನ್ ಏನಾಗಿರೋದಂದರೆ ನೀವು ಯಾವ ಪೋಸ್ಟಿಗೆ ಅಪ್ಲೈ ಮಾಡಿರ್ತೀರಲ್ಲ ಅದನ್ನು ಕರೆಕ್ಟಾಗಿ ನೋಡಿಕೊಂಡು ಹಾಕಿ, ಓಕೆನಾ? ಕೆಲವೊಂದು ಜನ SDAದು ಹಾಕಿರ್ತೀರ, ಅದು ಓಪನ್ ಆಗಲ್ಲ. ಇವಾಗ SDAದಲ್ಲ, ಇದು ಓನ್ಲಿ FDA ಬಿಟ್ಟಿರೋದು. SDA 25ಕ್ಕೆ ನಾನ್ HKದಿರೋದು. ಅವ್ರದ್ದು ಇನ್ನೂ ಸ್ವಲ್ಪ ಲೇಟಾಗಿ ಒಂದು 10-15 ಡೇಸ್ ಬಿಟ್ಟು ಹಾಲ್ ಟಿಕೆಟ್ ರಿಲೀಸ್ ಮಾಡ್ತಾರೆ. ಸೊ ಇವಾಗ FDA ಮತ್ತು ಯಾರು JE ಇದಿರಲ್ಲ ಅವ್ರಿಗೆ ಮಾತ್ರ. ಸ್ವಲ್ಪ ಜನ JEದು ಇನ್ನೂ ಸ್ಪೆಸಿಫಿಕ್ ಪೇಪರ್ದು ತೋರಿಸ್ತಿಲ್ಲ, ಬರೀ ಒಂದೆರಡು ಎಕ್ಸಾಮ್ದು ತೋರಿಸ್ತಿದೆ ಅಂತ ಕೊಡ್ತಿದ್ದಾರೆ. ಓನ್ಲಿ GK paper ತೋರಿಸ್ತಿದೆ, ಬಟ್ ಟೆಕ್ನಿಕಲ್ ಪೇಪರ್ದು ತೋರಿಸ್ತಿಲ್ಲ ಅಂತ ಇದೆಯಲ್ಲ. ಸೊ ಅದನ್ನೇನು ಮಾಡಿ, ಮತ್ತೆ ನೀವು ಡೌನ್ಲೋಡ್ ಮಾಡ್ಕೊಳ್ಳಿ ಇನ್ನೊಂದು ಸಲ. ಅದೇ ಏನು ಹೇಳ್ತಿದ್ದೀನಲ್ಲ, ಒಟ್ಟಿಗೆ ಒಮ್ಮೆ ಸಡನ್ನಾಗಿ ಓಪನ್ ಮಾಡೋಣ, ಲಕ್ಷಗಟ್ಟಲೆ ಜನ ಓಪನ್ ಮಾಡಿದ್ದಾರೆ ಈ ವೆಬ್ಸೈಟ್ನ, ಈ ಲಿಂಕ್ನ. ಸೊ ಅದೇ ಮೇನ್ ಪ್ರಾಬ್ಲಮ್ ಆಗಿರೋದು. ಇನ್ನೊಂದು ಸಲ ಡೌನ್ಲೋಡ್ ಮಾಡ್ಕೊಳ್ಳಿ, ಎಲ್ಲನೂ ಶೋ ಆಗುತ್ತೆ. ನೀವು ಎಷ್ಟು ಪೋಸ್ಟಿಗೆ ಅಪ್ಲೈ ಮಾಡಿದಾರಲ್ಲ ಎಲ್ಲ ತೋರಿಸುತ್ತೆ, ಓಕೆನಾ? ಇದು ಡಸಂಟ್ ಮ್ಯಾಚ್ ಅಂತ ಬರ್ತಿದೆಯಲ್ಲ, ಸೊ ನೀವು ಯಾವ ಪೋಸ್ಟಿಗೆ ಅಪ್ಲೈ ಮಾಡಿದಾರಲ್ಲ ಅದನ್ನು ನೋಡ್ಕೊಳ್ಳಿ. ಮತ್ತು ಕರೆಕ್ಟಾಗಿ ನಂಬರ್ನ ಕರೆಕ್ಟ್ ಒಂದು ನಂಬರ್ ಮಿಸ್ ಮಾಡಿದ್ರೂ ಬರಲ್ಲ. ಮತ್ತು ನೇಮ್ ನೀವು ಏನಲ್ಲಿ ಟೈಪ್ ಮಾಡಿರ್ತೀರಲ್ಲ, ಅಪ್ಲಿಕೇಶನಲ್ಲಿ ಏನು ಹಾಕಿರ್ತೀರಲ್ಲ ಅದೇ ನೇಮ್ನ ಕರೆಕ್ಟಾಗಿ 4 ಲೆಟರ್, ಫಸ್ಟ್ 4 ಲೆಟರ್ ಮಾತ್ರ ಹಾಕಿ, ಕ್ಯಾಪ್ಸಲ್ಲಿ ಹಾಕಿ ಬರುತ್ತೆ, ಓಕೆನಾ? ಕ್ಯಾಪಿಟಲ್ ಲೆಟರ್ ಯೂಸ್ ಮಾಡಬೇಕು. ಎನ್ರೋಲ್ಮೆಂಟ್ IDನ ಕರೆಕ್ಟಾಗಿ ಹಾಕಿ. ಮತ್ತು ಎಕ್ಸಾಮಿನೇಷನ್ ಇಲ್ಲೇನಿಲ್ಲ, ಒಂದೇ ಇದೆ, ಜಸ್ಟ್ ಸೆಲೆಕ್ಟ್ ಮಾಡ್ಕೊಳ್ಳೋದು, ಇದೇನು ಪ್ರಾಬ್ಲಮ್ ಆಗಲ್ಲ. ಕ್ಯಾಪ್ಸ್ ಇಲ್ಲಿ ಏನು ಬಂದಿರುತ್ತಲ್ಲ ಇದನ್ನು ಹಾಕ್ಕೊಂಡು ನೀವು ಡೌನ್ಲೋಡ್ ಮಾಡ್ಕೋಬೋದು, ಓಕೆನಾ? ನೀವು ಮತ್ತೆ ಮತ್ತೆ ಒಂದು ನಾಲ್ಕೈದು ಸಲ ಟ್ರೈ ಮಾಡಿ, ಓಪನ್ ಆಗೇ ಆಗುತ್ತೆ. ನಾಳೆ ಅಥವಾ ನೈಟ್ ಟ್ರೈ ಮಾಡಿ, ಓಕೆನಾ? ಇಷ್ಟೇ ಇದು ಪ್ರಾಬ್ಲಮ್ ಆಗಿರೋದು. ಇಷ್ಟು ಆದ್ರೂ ಕೆಲವೊಂದು ಜನಕ್ಕೆ ಜೆನ್ಯೂನ್ಲಿನೂ ಆಗಲಿಲ್ಲ ಅಂದರೆ ನೀವು KEAದವರಿಗೆ ಕಾಂಟ್ಯಾಕ್ಟ್ ಮಾಡಿ ಅಥವಾ ಮೇಲ್ ಮಾಡಿ, ಕಾಲ್ ಮಾಡಿದರೂ ರಿಸೀವ್ ಮಾಡ್ತಾರೆ. ಅವ್ರ ಕಡೆಯಿಂದ ಒಂದು ಸೊಲ್ಯೂಷನ್ ನಾಳೆ ಅಥವಾ ನಾಡಿದ್ದು ಬಂದೇ ಬರುತ್ತೆ, ಓಕೆನಾ? KEAದವ್ರು ಆ ಥರ ಸುಮ್ಮನೆ ಕೊಡಲ್ಲ, ಈ ಥರ ಜೆನ್ಯೂನ್ಲಿ ಆಗಿದ್ದರೆ ಅವರೊಂದು ಸೊಲ್ಯೂಷನ್ ಕೊಟ್ಟೇ ಕೊಡ್ತಾರೆ, ಓಕೆನಾ? Thank you friends.